ಆತ್ಮೀಯ ನಾಗರಿಕರೇ, ನಾನು ನಿಮ್ಮ ವೆಂಕಟೇಶ್, ಪೊಲೀಸ್ ಇನ್ಸ್ಪೆಕ್ಟರ್ ಕಗ್ಗಲಿಪುರ ಮಾತಾಡ್ತಿದ್ದೇನೆ. ಬಸ್ಸಿನಲ್ಲಿ ಬಿಎಂಟಿಸಿ ಬಸ್ಗಳಲ್ಲಾಗಲಿ, ಕೆಎಸ್ಆರ್ಟಿಸಿ ಬಸ್ಗಳಾಗಲಿ, ಖಾಸಗಿ ಬಸ್ಗಳಲ್ಲಾಗಲಿ ಪ್ರಯಾಣ ಮಾಡುವಾಗ ಅತಿ ಜಾಸ್ತಿ ರಶ್ ಇರುವಂತಹ ಸಂದರ್ಭಗಳಲ್ಲಿ ಪಿಕ್ ಪಾಕೆಟ್ ಎಸೀತಾರೆ. ಎಚ್ಚರವಾಗಿರಿ. ಮಹಿಳೆಯರು ತಾವು ಧರಿಸಿರುವಂತಹ ಚಿನ್ನದ ಆಭರಣಗಳಾಗ್ಬೋದು, ಪರ್ಸ್ಗಳಾಗ್ಬೋದು ಮತ್ತು ಮೊಬೈಲ್ಗಳ ಬಗ್ಗೆ ಎಚ್ಚರವಿರಲಿ. ಅತಿ ಜನಜಂಗುಳಿ ಇದ್ದಾಗ ಆ ಬಸ್ಸನ್ನ ಬಿಟ್ಬಿಡಿ, ಮತ್ತೊಂದು ಬಸ್ ಬಂದೇ ಬರುತ್ತೆ. ಆ ಬಸ್ಸಲ್ಲಿ ಹೋಗಿ, ಸುರಕ್ಷಿತವಾಗಿ ಹೋಗಿ. ಎಲ್ಲಿ ಜಾಸ್ತಿ ರಶ್ ಇರುತ್ತೆ ಅಲ್ಲಿ ನಿಮ್ಮ ಗಮನ, ಅಪರಿಚಿತ ವ್ಯಕ್ತಿಗಳು ನಿಮ್ಮ ಸಾಮಾನುಗಳನ್ನ, ನಿಮ್ಮ ಒಂದು ಬೆಲೆ ಬಾಳುವಂತಹ ವಸ್ತುಗಳನ್ನ ಕಳ್ಳತನ ಮಾಡುವಂತಹ ಸಂದರ್ಭಗಳಿರುತ್ತೆ. ಹೀಗಾಗಿ ಈ ರೀತಿಯ ಒಂದು ಸಾರ್ವಜನಿಕರು ನೀವೇ ಸ್ವಯಂವಾಗಿ ಎಚ್ಚರಿಕೆ ವಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೇನೆ. 18 ವರ್ಷದ ತುಂಬಿರದ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ವಾಹನಗಳನ್ನು ಕೊಟ್ಟು ಚಲಾವಣೆ ಮಾಡಲು ಬಿಡಕ್ಕೆ ಹೋಗಬೇಡಿ. ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಯಾವ ರೀತಿ ವಾಹನ ಓಡಿಸಬೇಕು ಅಂತ ಗೊತ್ತಿರೋದಿಲ್ಲ. ಮಕ್ಕಳುಗಳು ಸಾವಾದಾಗ ಪುತ್ರ ಶೋಕಂ ನಿರಂತರಂ ಎಂಬುವಂತಹ ಒಂದು ಶಾಶ್ವತ ನೋವು ನಿಮ್ಗೆ ಬರೋದು ಬೇಡ. ಅಪ್ರಾಪ್ತ ವಯಸ್ಸಿನ ಮಕ್ಕಳುಗಳಿಗೆ ನೀವು ವಾಹನಗಳನ್ನು ಓಡಿಸ ಕೊಡಕ್ ಹೋಗಬೇಡಿ. ಒಂದು ವೇಳೆ ಕೊಟ್ರೆ ಕೊಟ್ಟಂತಹ ತಂದೆ ತಾಯಿಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗ್ತಿದೆ. ಹೀಗಾಗಿ ಮಕ್ಕಳ ಒಂದು ಸಂತೋಷಕ್ಕೋಸ್ಕರ ತಂದೆ ತಾಯಿಗಳು ಜೈಲು ಸೇರೋದು ಬೇಡ. ಅಪ್ರಾಪ್ತ ವಯಸ್ಸಿನ ಮಕ್ಕಳುಗಳಿಗೆ ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡಲು ಕೊಡುವುದು ಬೇಡವೇ ಬೇಡ ಎಂಬ ನಾನು ಮನವಿಯನ್ನ ನಾಗರಿಕರಲ್ಲಿ ಮಾಡ್ಕೊಳ್ತಿದ್ದೇನೆ. ಅಪರಾಧ ತಡೆಗಟ್ಟುವಲ್ಲಿ ಮತ್ತು ಅಪರಾಧಿಗಳನ್ನು ಹಿಡಿಯುವಲ್ಲಿ ನಾಗರಿಕರ ಪಾತ್ರ ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ನಾಗರಿಕರ ಜವಾಬ್ದಾರಿ ಸಹ ಅಷ್ಟೇ ಹೆಚ್ಚಾಗಿರುತ್ತೆ. ಪ್ರತಿನಿತ್ಯ ಸಾವು ನೋವುಗಳನ್ನು ನಾವು ನೋಡಿದಾಗ ಅತ್ಯಂತ ಮೇಧಾವಿ ಯುವಕರೇ ರಸ್ತೆಗಳಲ್ಲಿ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸುವಂತದ್ದು, ಮತ್ತೆ ತ್ರಿಬಲ್ ರೈಡಿಂಗ್ ಓಡಿಸುವಂತದ್ದು, ವೀಲಿಂಗ್ ಮಾಡುವಂತದ್ದು, ಮತ್ತೆ ಎಲ್ಲಂದ್ರಲ್ಲಿ ಒನ್ ವೇ ಹೋಗುವಂತದ್ದು, ರಾಂಗ್ ವೇ ಹೋಗುವಂತದ್ದು, ಈ ಒಂದು ಸಂದರ್ಭಗಳಲ್ಲಿ ಅಪಘಾತಗಳು ಜಾಸ್ತಿಯಾಗಿ ತಲೆಗೆ ಪೆಟ್ಟಾಗಿ ಯುವಕರೇ ಸಾಯುವಂತಹ ಒಂದು ಹೀನಾಯಕರ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಪ್ರಚಲಿತ ಚಾಲ್ತಿಯಲ್ಲಿರುವಂತಹ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿ. ತ್ರಿಬಲ್ ರೈಡಿಂಗ್ ಬೇಡವೇ ಬೇಡ. ಯಾವುದೇ ಒಂದು ವೆಹಿಕಲ್ ಓಡಿಸಬೇಕಾದ್ರೆ ಹೆಲ್ಮೆಟ್ ಗಳನ್ನ ಹಾಕಿ. ಹೆಲ್ಮೆಟ್ ಹಾಕಿದ್ರೆ ನಿಮ್ಮ ಜೀವವನ್ನ ಕಾಪಾಡುತ್ತೆ. ಅದೇ ರೀತಿ ವೀಲಿಂಗ್ ಬೇಕಾಗಿಲ್ಲ, ತ್ರಿಬಲ್ ರೈಡಿಂಗ್ ಬೇಕಾಗಿಲ್ಲ, ರಾಂಗ್ ವೇ ಹೋಗಬೇಡಿ. ದಯವಿಟ್ಟು ಕಾನೂನುಗಳನ್ನ ಪಾಲಿಸಿ, ನೀವು ಕೂಡ ಪೊಲೀಸರೊಂದಿಗೆ ಸಹಕರಿಸಿ.